ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ನಾರಾಯಣಸ್ವಾಮಿ, Veekshaka Kannada News ಇಂದ. ವೀಕ್ಷಕರೇ, ನಾವು ಮಾಡಿದಂಥ ನಿನ್ನೆಯ ಸುದ್ದಿ ಬಹಳ ಜನಕ್ಕೆ ಮನ ಮುಟ್ಟಿರ್ಬೋದು ಅಂತ ನಾವು ಅಂದ್ಕೊಂಡಿದ್ದೀವಿ. ನೋಡಿ, ಇವತ್ತು ಮಾಡ್ತಿರೋ ನ್ಯೂಸು ಜನಕ್ಕೆ ಮನ ಮುಟ್ತಕ್ಕಂಥನೇ ನ್ಯೂಸು. ಇವತ್ತು ಪ್ರತಿಯೊಬ್ಬ ಕಡು ಬಡವನೂ ಸಹ ಮೊಬೈಲ್ ಇಟ್ಕೊಂಡಿದ್ದಾರೆ. ಯಾವ ಉದ್ದೇಶಕ್ಕೆ ಇಟ್ಕೊಂಡಿದ್ದಾರೆ ಅಂದರೆ, ದೂರದ ಸಂಬಂಧಿಗಳ ಹತ್ರ ಮಾತಾಡಿ ಕಷ್ಟ ಸುಖಗಳನ್ನು ಹಂಚಿಕೊಳ್ಳಲಿಕ್ಕೆ, ಏನಾದರೂ ಸುದ್ದಿಗಳನ್ನು ತಿಳ್ಕೊಳ್ಳಿಕ್ಕೆ ಮೊಬೈಲ್ ಇಟ್ಕೊಂಡಿದ್ದಾರೆ. ಪ್ರಥಮದಲ್ಲಿ ಈ ಮೊಬೈಲ್ಗಳು ಕೈಗೆಟುಕುವ ಬೆಲೆಯಲ್ಲಿ ಸಿಗ್ತಾ ಇತ್ತು. ಮತ್ತು ಅದಕ್ಕಾಗ್ತಕ್ಕಂಥ ಗ್ಲುಕೋಸ್ ಅಂದರೆ ಕರೆನ್ಸಿ ಅದು ಸಹ ಕೈಗೆಟುಕುವ ಬೆಲೆಯಲ್ಲಿತ್ತು. ಟಾಟಾ ಇಂಡಿಕಾ 10 ರೂಪಾಯಿ ಕೂಡ ಮಾಡಿತ್ತು ಕರೆನ್ಸಿ. 10 ರೂಪಾಯಿ ಕರೆನ್ಸಿ ಹಾಕಿಸ್ಕೊಂಡು ಕೆಲವು ಬಡ ಹೆಣ್ಮಕ್ಳು ಅದನ್ನೇನೇ ಮಿಸ್ ಕಾಲ್ ಕೊಟ್ಕಂತ ತಿಂಗಳಾನುಗಟ್ಟಲೆ ಉಪಯೋಗಿಸ್ಕೊಂತ ಇದ್ರು. ಅವ್ರಿಗೇನೋ ಒಂದು ಅನುಕೂಲ ಆಗೋದು. ಇವತ್ತೇನಾಗಿದೆ, 10 ರೂಪಾಯಿನೂ ಇಲ್ಲ, 100 ರೂಪಾಯಿನೂ ಇಲ್ಲ. ಅದರಾಗೂ ಒಂದು ಕಂಪನಿ ಅಂದರೆ ರಿಯಲ್ಸ್ ಕಂಪ್ನಿಯಿಂದ ಈಗ ಜಿಯೋ ಅಂತ ಬದಲಾವಣೆ ಆಗಿರತಕ್ಕಂಥ ಕಂಪನಿ 300 ರೂಪಾಯಿ, 250 ಇದ್ದಿದ್ದು 300 ರೂಪಾಯಿ, 200 ಇತ್ತು, 250 ಆಯ್ತು, ಈಗ 300. ಇನ್ನು ಮುಂದೆ ಯಾವುದಾನ ಹಬ್ಬ ಬಂದರೆ ಇನ್ನೂ ಅದು ಮುಂದೆ ಓಡ್ಬೋದು ಅನಿಸುತ್ತೆ. ಅದೇ ಕೇಂದ್ರ ಸರ್ಕಾರದ BSNL Bharat Sanchar Nigam ನಿಯಮಿತ ಅಂತ, ಇದು ಸಹ ಸಾಮಾನ್ಯ ಜನರಿಗೆ ಕೈಗೆಟುಕುವ ಬೆಲೆಯಲ್ಲಿ ದೊರೆತಾ ಇದೆ. ಆದರೆ ಇದು ಕೆಲವು ಕಡೆ ಟವರು ಸಿಗದಂಥ ಗೊಂದಲದಲ್ಲಿದೆ. ಅದರಿಂದ ಕೆಲವರು ಈಗ ಏನು ಜಿಯೋ ಏರ್ಟೆಲ್ಲು ಮುಂಚೂಣಿಯಲ್ಲಿದೆ, ಅದರ ದುಂಬಾಲು ಬಿದ್ದಿದ್ದಾರೆ. ಅದರ ಪರಿಣಾಮ ಏನಾಗ್ತಿದೆ, ಇವರಿಗೆ ಕತ್ರಿ ಬೀಳ್ತಾ ಇದೆ ಗ್ರಾಹಕನಿಗೆ. ಅದನ್ನು ಖರೀದಿ ಮಾಡೋಕೆ ಇನ್ನೂ ಒಂದು 3-4 ದಿವಸದಂಗೆ ಅಲ್ಲೇ ಖಾಲಿ ಆಗ್ತಾ ಬಂದಿದೆ ಅಂತೇಳಿ ಮೆಸೇಜ್ ಬರ್ತಾ ಇರ್ತದೆ. ಇಂಥ ಒಂದು ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ ಹೋರಾಟ ಮಾಡಬೇಕಾಗಿರೋದು ಯಾರು? ಜನಪ್ರತಿನಿಧಿಗಳು. ಇದು ಬಹು ಮುಖ್ಯವಾಗಿ ಬೇಕಾಗಿರತಕ್ಕಂಥ ಜನಗಳಿಗೆ ಈ ಕರೆನ್ಸಿ. ದಿನ ಬೆಳಗ್ಗೆ ಆದರೆ ಈ ಹಾಲು, ಸಕ್ಕರೆ ಹೇಗೆ ಅನಿವಾರ್ಯವಾಗಿ ಖರೀದಿ ಮಾಡಲೇಬೇಕು, ಆ ಥರ ಈ ಕರೆನ್ಸಿ ಸಹ ಖರೀದಿ ಮಾಡಲೇಬೇಕು. ಈ 300 ರೂಪಾಯಿಯನ್ನು ಕಡು ಬಡವ ಕರೆನ್ಸಿ ತಗೊಳ್ಳಿಕ್ಕಾಗುತ್ತಾ? ತಿಂಗಳು ಅನ್ನೋ ಅದು ಹೇಗೆ ಬರ್ತವೇನೋ ಗೊತ್ತಿಲ್ಲ, 30 ದಿವಸ. ಈ BSNL ಜನಗಳಿಗೆ ಕೈಗೆಟಕೋ ಬೆಲೆಯಲ್ಲಿ ಸಿಗ್ತಾ ಇದೆ. 200 ರೂಪಾಯಿದಲ್ಲಿ ಸಾಮಾನ್ಯ ವರ್ಗ ತಗೋಬೋದು. ಆದರೆ ಅದು ಕೆಲವು ಊರುಗಳಲ್ಲಿ ಟವರ್ ಸಿಗೋದಿಲ್ಲ. ಇದ್ರ ಬಗ್ಗೆ ಯಾಕೆ ಕೇಂದ್ರ ಸರ್ಕಾರದ ಗಮನವನ್ನು ಆ ಸರ್ಕಾರದ ಕಾರ್ಯಕರ್ತನಿಸ್ಕೊಂಡಿರ್ತಕ್ಕಂಥ ಮಹಾನುಭಾವರು ಕೇಂದ್ರ ಸರ್ಕಾರದ ಗಮನಕ್ಕೆ ಯಾಕೆ ತರ್ತಾ ಇಲ್ಲ? ಇದು ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಕರೆನ್ಸಿ. ಇದನ್ನು ಅತಿ ಅಗ್ಗದ ದರದಲ್ಲಿ ಮತ್ತು ಎಲ್ಲ ಕಡೆಯೂ ಟವರ್ ಸಿಗುವಂಥ ಕೆಲಸ ಆಗಬೇಕು ಅಂತೇಳಿ ಕೇಂದ್ರ ಸರ್ಕಾರದ ಗಮನವನ್ನು ಯಾಕೆ ಇವರು ಸೆಳೀತಾ ಇಲ್ಲ? ದಿನ ಬೆಳಗ್ಗೆ ಆದರೆ ಇವರು ಬರೇ ಜಾತಿವಾದ ಮಾಡ್ಕೊತ ಕಾಲ ಕಳೀತಾರೆ ಕೆಲವು ಮುಖಂಡರುಗಳು. ಯಾಕೆ ಮುಂದೆ ಏನಾದರೂ ಇವರು ಮುಖ್ಯಮಂತ್ರಿ ಆಗ್ತಕ್ಕಂಥ ದುರಾಸೆಯನ್ನು ಇಟ್ಕೊಂಡಿದ್ದಾರೋ ಅನ್ನೋದು ಜನಗಳಿಗೆ ಗೊತ್ತಾಗಬೇಕು. ಗೊತ್ತಾಗುತ್ತೆ, ಗೊತ್ತಾಗದೇನಿರೋದಿಲ್ಲ. ಯಾಕೆ ಇವರು ಗಂಟು ಹರ್ಕೊಂತಾರೆ ಅಂತೇಳಿ. ದಿನ ಬೆಳಗ್ಗೆ ಆದರೆ ಅವನು ಹಂಗೆ ಮಾಡ್ದ, ಇವನು ಹಿಂಗೆ ಮಾಡ್ದ, ಅವ್ರನ್ನ ಅಧ್ಯಕ್ಷರು ಮಾಡ್ತಾರೆ, ಇವ್ರನ್ನ ಅಧ್ಯಕ್ಷರು ಮಾಡ್ದೆ, ಅವ್ರ ತಗ ಉದ್ಘಾಟನೆ ಮಾಡಿ ಇವ್ರ ತಗ ಉದ್ಘಾಟನೆ ಮಾಡ್ತೀರಾ ಅನ್ನೋದು. ಇದು ಜನರ ಸಮಸ್ಯೆ ಬಗೆಹರಿಸ್ತಕ್ಕಂಥ ಕೆಲಸ ಅಲ್ಲ, ಇದು ಜನಗಳಲ್ಲಿ ಕಿಚ್ಚು ಹಚ್ಚತಕ್ಕಂಥ ಕೆಲಸ ಇದು. ಇದನ್ನು ಬಿಡಿ. ಇದನ್ನು ಬಿಟ್ಟು ಜನಕ್ಕೆ ಆಗ್ತಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಿ ಜನರಿಂದ ಒಳ್ಳೆ ಪ್ರಶಂಸೆಯನ್ನು ಪಡೀರಿ.
ಈ ಗೊಂದಲ ಸೃಷ್ಟಿ ಮಾಡೋದಲ್ಲ ಇದು. ಇದಕ್ಕೆ ಕೆಲವು ಭಾಷೆಯಲ್ಲಿ ತೀಟ್ನೆ ಅಂತಾರೆ, ತೀಟ್ನೆ ಮಾಡೋದು ಅಂತಾರೆ. ಇದು ಬೇಡ. ಜನಗಳಿಗೆ ಸಮಸ್ಯೆ ಆಗಿದೆ. ಈ ಸಮಸ್ಯೆಯನ್ನು ಬಗೆಹರಿಸಿ ನಿಮ್ಮ ಬಗ್ಗೆ ಜನರಲ್ಲಿ ಒಂದು ಒಳ್ಳೆ ಆಶಾಭಾವನೆ ಮೂಡಲಿ. ಮುಂದಿನ ದಿನಗಳಲ್ಲಿ ಇವರೇ ಬೇಕಪ್ಪ ನಮಗೆ, ಇವರು ಮುಂದಾಳತ್ವನೇ ಬೇಕು ಅಂತ ಕೆಲಸ ಮಾಡಿ. ಮಾನ್ಯ ರತನ್ ಟಾಟಾಜಿ ಅವರು ಏನು ಹೇಳ್ತಾ ಇದ್ರು, 10 ರೂಪಾಯಿಗೂ ಕೂಡ ಕರೆನ್ಸಿ ಮಾಡಬೇಕು, ಕೊಡು ಬಡವನಿಗೆ ಅನುಕೂಲ ಆಗುತ್ತೆ ಅಂತ. ಆದರೆ ಅವರ ಆಸೆ ನನಸಾಗ್ತದೋ ಇಲ್ಲ ಗೊತ್ತಿಲ್ಲ, ಅಷ್ಟರಲ್ಲಿ ಅವರು ಆ ಭಗವಂತ ಕರ್ಕೊಂಬಿಟ್ಟ ಅವ್ರನ್ನ. ಅಂಥ ಒಳ್ಳೆಯ ಮನಸ್ಸು ಹೃದಯ ಇರಬೇಕು, ಜನಗಳ ಬಗ್ಗೆ ಕಾಳಜಿ ಇರಬೇಕು. ಏನು 300-400 ರೂಪಾಯಿ ಅಂದರೆ ಕಡು ಬಡವ ಎಲ್ಲಿಂದ ಅದನ್ನು ಮೇಂಟೈನ್ ಮಾಡೋಕ್ಕಾಗುತ್ತೆ? ಮೊಬೈಲ್ ತಗೊಂಡದ್ದೇ ತಪ್ಪ. ಅವನು ಮೊಬೈಲ್ ಏನಕ್ಕೋಸ್ಕರ ತೊಗೊತಾರೆ? ಏನೋ ಅದ್ರ ವಿಷಯ ತಿಳ್ಕೊಳ್ಳಿಕ್ಕೂ ಬರುತ್ತೆ, ಬೇರೆ ಸಂಬಂಧಿತ ಮಾತಾಡಲಿಕ್ಕೂ ಬರುತ್ತೆ ಅಂತ. ಇದು ರಾಜಕಾರಣಿಗಳ ಗಮನಕ್ಕೆ ಬರಬೇಕು. ಈಗ ಆಡಳಿತ ಮಾಡೋ ಪಕ್ಷ ಆಗಿರ್ಬೋದು, ವಿರೋಧ ಪಕ್ಷ ಆಗಿರ್ಬೋದು, ಎಲ್ಲರೂ ಸಹ ಈ ಏನಿವಾಗ ಕರೆನ್ಸಿಗಳು ಗಗನಕ್ಕೆ ಏರ್ತಾ ಇದೆ, ಇದಾದರೆ ಪ್ರತಿಯೊಬ್ಬರಿಗೂ ಬೇಕಾಗಿರ್ತಕ್ಕಂಥದ್ದು. ಅದರಲ್ಲೂ ವಿದ್ಯಾರ್ಥಿಗಳಿಗಂತೂ ಹಲವಾರು ವಿಷಯಗಳನ್ನು ತಿಳ್ಕೊಳ್ತಕ್ಕಂಥದ್ದು ಮೊಬೈಲ್ನಿಂದಲೇ ಅವರು. ನೋಡಿ, ಈ ಹಿಂದೆ ಶಾಲೆಯಲ್ಲಿ ಪಾಠ ಸಹ ಮೊಬೈಲ್ನಲ್ಲಿನೇ ಮಾಡ್ತಾಯಿದ್ರು. ಅಂಥದಕ್ಕೂ ಇದು ಉಪಯೋಗ ಆಗುತ್ತೆ. ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಆಡಳಿತ ಮತ್ತು ವಿರೋಧ ಪಕ್ಷದವರು ಈ ಕರೆನ್ಸಿಗಳ ಬಗ್ಗೆ ಯಾಕೆ ಹೋರಾಟ ಮಾಡ್ತಾ ಇಲ್ಲ? ಸಣ್ಣ ಪುಟ್ಟದಕ್ಕೆಲ್ಲ ಬೀದಿಗಿಳಿದು ಕಿರುಚಾಟ ಮಾಡೋಕ್ಕಾಗುತ್ತೆ? ಇದು ಮುಖ್ಯವಾಗಿ ಬೇಕಾಗಿರೋದು ಜನಗಳಿಗೆ. ದಿನ ಬೆಳಗ್ಗೆ ಆದರೆ ಹಾಲು, ಸಕ್ಕರೆ, ಟೀ ಸೊಪ್ಪು, ಕಾಫಿ ಪುಡಿ ಹೇಗೆ ಬೇಕೋ ಹಾಗೆ ಈ ಕರೆನ್ಸಿದು ಅವಶ್ಯಕತೆ ಭಾಳ ಇದೆ. ಯಾಕೆ ಇದ್ರ ಬಗ್ಗೆ ಗಮನ ಹರಿಸಿ ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನೀವು ಧ್ವನಿ ಎತ್ತಬಾರ್ದು? ಎಲ್ಲಿ ಅನ್ಯಾಯ ನಡೀತಾ ಇದೆ ಅಲ್ಲಿ ಯಾಕೆ ಹೋರಾಟ ಮಾಡಬಾರ್ದು?
ಜನರಿಗೆ ದಿನನಿತ್ಯ ಬೇಕಾಗಿರತಕ್ಕಂಥ ವಸ್ತುಗಳ ಬಗ್ಗೆ ಗಮನ ಹರಿಸಿ ಅದರ ವಿರುದ್ಧವಾಗಿ ಹೋರಾಟ ಮಾಡಿ. ಅದು ಬಿಟ್ಟು ಬಿಟ್ಟು ಕೆಲಸಕ್ಕೆ ಬರೋದಕ್ಕೆಲ್ಲ ದಿನ ಬೆಳಗ್ಗೆ ಆದರೆ ಜನ ಅಲ್ಲಿ ಬೇಸತ್ತೋಗ್ಬಿಡ್ತಾರೆ ನೋಡಿಬಿಟ್ಟು. ಇದನ್ನು ಬಿಡಿ. ಈಗ ಏನಿವತ್ತು ಕರೆನ್ಸಿಗಳು ಅಂತ ಇದ್ದಾವೆ ಕಂಪ್ನಿಗಳು, ದುಬಾರಿ ರೇಟಲ್ಲಿ ಏನು ಇವತ್ತು ಎಲೆ ಎತ್ತಿದ್ದಾವೆ, ಅಂಥವ್ರ ಬಗ್ಗೆ ಹೋರಾಟ ಮಾಡಿ ಈ BSNL ಕಂಪ್ನಿಗೆ ಒಂದು ಒಳ್ಳೆ ರೀತಿಯಲ್ಲಿ ಎಲ್ಲ ಕಡೆ ಟವರ್ ಸಿಗತಕ್ಕಂಥ ಕೆಲಸನ ಮಾಡಬೇಕಾಗಿದೆ. ಇದು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಂಥದ್ದು. ಅದರಿಂದ ಇವತ್ತು ಭಾಳ ಜನ BSNL ಖರೀದಿ ಮಾಡ್ತಕ್ಕಂಥ ಜನ ಇದ್ದಾರೆ. ಅದರಿಂದ ಈ BSNLಗೆ ಎಲ್ಲ ಕಡೆಯೂ ಹಳ್ಳಿಗಾಡಿನಲ್ಲೂ ಸಹ ಟವರು ಸಿಗೋ ಥರ ಮಾಡಿ ಜನಗಳಿಂದ ಒಳ್ಳೆ ಪ್ರಶಂಸೆ ಪಡ್ಕೊಳ್ಳೋದು ಬಿಟ್ಬಿಟ್ಟು ನೀವು ದಯವಿಟ್ಟು ದಿನ ಬೆಳಗ್ಗೆ ಆದರೆ ಇಲ್ಲ ಸಲ್ಲದಕ್ಕೆಲ್ಲ ಹೋರಾಟ ಮಾಡಿ ಕಿಚ್ಚು ಹಚ್ಚೋದನ್ನು ಬಿಟ್ಟು ಈ ಬಡವರಿಗೆ ಆಗ್ತಕ್ಕಂಥ ಅನ್ಯಾಯದ ಬಗ್ಗೆ ಹೋರಾಟ ಮಾಡಿ ಜನಗಳಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡಬೇಕಾಗಿರೋದು ಆಡಳಿತ ಪಕ್ಷನೂ ಸರಿ, ವಿರೋಧ ಪಕ್ಷನೂ ಸರಿ. ಯಾರು ಹೋರಾಟ ಮಾಡಿ ಜನಗಳ ಒಳ್ಳೆಯ ಆಶೀರ್ವಾದ ಪಡಿತಾರೆ ಅನ್ನೋದನ್ನು ನಾವು ಮುಂದಿನ ದಿನಗಳಲ್ಲಿ ಕಾದು ನೋಡೋಣ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ. ನಮಸ್ಕಾರ.